Uttar Pradesh C M Yogi Adityanath ವಿರುದ್ಧ Mallikarjun kharge ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡಿದ ಖರ್ಗೆ, ಮುಖವೇ ರಾಮ್ ಬಗಲ್ ಮೇ ಚೂರಿ ಆದಿತ್ಯನಾಥ್ ರೂಪ. ಯೋಗಿ ಹುಟ್ಟಿದಾಗ ಅವರ ನಾಲಿಗೆ ಸ್ವಚ್ಛ ಮಾಡಿಲ್ಲ ಅನ್ಸುತ್ತೆ. ಬಾಯಿ ತೆರೆದರೆ ಯೋಗಿ ಬಾಯಲ್ಲಿ ಬರುವುದೆಲ್ಲ ಹೊಲಸು ಮಾತೆ. ಕಾವಿ ತೊಟ್ಟು ರಾಜಕೀಯ ಮಾತಾಡೋದಕ್ಕೆ ನಾಚಿಕೆ ಆಗಬೇಕು. ಯೋಗಿ ಮಾತಿಗೆ ಚುನಾವಣಾ ಆಯೋಗ ಬ್ರೇಕ್ ಹಾಕಿದೆ ಅಂತ ವಾಗ್ದಾಳಿ ನಡೆಸಿದ್ರು.
Yogi Adityanath ನಾಚಿಕೆ ಬರಬೇಕು ಅವರಿಗೆ. ಈಗಾಗಲೇ ಅವರಿಗೆ ಮೂರು ದಿವಸ ನೀವು ಮಾತಾಡಬಾರ್ದು ಅಂತ ಹೇಳಿ ಎಲೆಕ್ಷನ್ ಕಮಿಟಿದವರು ಬ್ಯಾನ್ ಮಾಡಿದ್ದಾರೆ. ಯಾಕಂದ್ರೆ ಬಾಯಿ ತೆರೆದ್ರೆ ಹೊಲಸು, ಯಾಕಂದ್ರೆ ಪಾರ್ಲಿಮೆಂಟ್ ಮೆಂಬರ್ ಇಲ್ಲ. ನೀವು ಇಷ್ಟು ಹೊಲಸು ಮಾತಾಡ್ತೀವಿ ನೀವು bjp ದವರು, ಏನ್ ನನಗೇನು ಸಂಶಯ ಮಾಡ್ತಾರ? ನಿಮ್ಮ ನೀವು ಹುಟ್ಟಿದಾಗ ನಿಮ್ಮ ತಾಯಿ ನಿಮ್ಮ ನಾಲ್ಗೆ ಕ್ಲೀನ್ ಮಾಡ್ಯಾಳ ಇಲ್ಲ ನೋಡಿ. Yogi Adityanath ನಾಚಿಕೆ ಬರ್ಬೇಕು ಅವರಿಗೆ. ಈಗಾಗಲೇ ಅವರಿಗೆ ಮೂರು ದಿವಸ ನೀವು ಮಾತಾಡಬಾರ್ದು ಅಂತ ಹೇಳಿ ಎಲೆಕ್ಷನ್ ಕಮಿಟಿದವರು ಬ್ಯಾನ್ ಮಾಡಿದ್ದಾರೆ. ಯಾಕಂದ್ರೆ ಬಾಯಿ ತೆರೆದ್ರೆ ಹೊಲಸು, ಯಾಕಂದ್ರೆ ಪಾರ್ಲಿಮೆಂಟ್ ಮೆಂಬರ್ ಇಲ್ಲ. ನೀವು ಇಷ್ಟು ಹೊಲಸು ಮಾತಾಡ್ತೀವಿ ನೀವು bjp ದವರು, ಏನ್ ನನಗೇನು ಸಂಶಯ ಮಾಡ್ತಾರ? ನಿಮ್ಮ ನೀವು ಹುಟ್ಟಿದಾಗ ನಿಮ್ಮ ತಾಯಿ ನಿಮ್ಮ ನಾಲ್ಗೆ ಕ್ಲೀನ್ ಮಾಡ್ಯಾಳ ಇಲ್ಲ ನೋಡಿ.